ಅಣ್ಣ ಅವರ ದೊಡ್ಡ ಮೊಮ್ಮಗ shanmukhagovindraj ಅವ್ರದ್ದು ಇವತ್ತು ಸಿನಿಮಾ ರಿಲೀಸ್ ಆಗಿದೆ. ಫಸ್ಟ್ ಡೇ ಫಸ್ಟ್ ಶೋಗೆನೆ ಅವರ ಅಭಿಮಾನಿಗಳು, ಅವರ ಆತ್ಮೀಯರೆಲ್ಲರೂ ಕೂಡ ಅವರ ಸಿನಿಮಾ ನೋಡಿ ವಿಶ್ ಮಾಡ್ತಾ ಇದ್ದಾರೆ. ಅವರ ಅಮ್ಮ ಕೂಡ ತುಂಬಾ ಖುಷಿ ಪಟ್ಟಿದ್ದಾರೆ. ಇವತ್ತು ಅವರ ಸಿನಿಮಾನ ಅವರೇ ತೆರೆ ಮೇಲೆ ನೋಡ್ಕೊಂಡಾಗ ಎಷ್ಟು ಖುಷಿ ಆಯ್ತು, ಅದನ್ನ ಅವ್ರ ಹತ್ರನೇ ಮಾತಾಡ್ಸ್ತಾ ಹೋಗೋಣ. ಸರ್, ಇವತ್ತು ನಿಮ್ಮ ಕನಸು ಈಡೇರಿದಂತ ದಿನ, ಜನ ನೋಡ್ತಾ ಇದ್ರೆ ಖುಷಿ ಆಗುತ್ತೆ. ನಿಮ್ಗೆ ನಿಮ್ಮ ನೋಡ್ಕೊಂಡಾಗ ಏನ್ ಅನ್ನಿಸ್ತು?
ಬಹಳ ಖುಷಿ ಇದೆ ಮೇಡಮ್. ಎರಡು ವರ್ಷಗಳ ಶ್ರಮ ಇದು. ಆ, ಬಹಳ ಖುಷಿಯಿಂದ ಒಂದು ಫ್ಯಾಮಿಲಿ ತರ ನಮ್ಮ ತಂಡ ಎಲ್ಲರೂ ಸೇರಿ ಈ ಸಿನಿಮಾನ ಮಾಡಿದ್ದೀವಿ. ನನ್ನನ್ನೇ ನಾನು ಪರದೆ ಪರದೆ ಮೇಲೆ ನೋಡ್ಕೊಂಡಾಗ ಏನ್ ಅನ್ನಿಸ್ತು, ಅದು ಆಡಿಯನ್ಸ್ ಮಧ್ಯ ಬಹಳ ಸಂತೋಷ ಆಯ್ತು ಮೇಡಮ್. ಆ ಮೊದಲನೇ ಸಿನಿಮಾ ಅದು ಯಾವಾಗಲೂ ಸ್ಪೆಷಲ್. ಇದು ನನ್ನ ಮನಸ್ಸಿನಲ್ಲಿ, ನನ್ನ ಹೃದಯದಲ್ಲಿ, ನನ್ನ ಜೀವನದಲ್ಲಿ ಯಾವಾಗಲೂ ಮೇಲ್ಗಡೆ ಇರುತ್ತೆ ಮೇಡಮ್.
ಇಂಥ ಸಕ್ಸಸ್ ಆದಂತ ದಿನದಲ್ಲಿ, ನಿಮ್ಮ ಕನಸು ಈಡೇರುವಂತ ದಿನದಲ್ಲಿ ಯಾರನ್ನ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀರಾ?
ಖಂಡಿತವಾಗ್ಲೂ ನನ್ನ ದೇವರುಗಳಾದ ನಮ್ಮ ತಾತ ಅಜ್ಜಿ, ನಮ್ಮ ಅಪ್ಪು ಮಾಮನ ನಾನು ಖಂಡಿತ ಮಿಸ್ ಮಾಡ್ಕೊಳ್ತೀನಿ ಮೇಡಮ್. ನಿನ್ನೆ ಮಳೆ ಬಂತು, ನನ್ನ ತಂಗಿ ಹೇಳಿದ್ರು, ನೋಡು ತಾತಾಜಿ ಆಮೇಲೆ ಮಾಮ ಆಶೀರ್ವಾದ ಮಾಡಿದಾರೆ ಮಳೆ ಸುರಿಸಿ ನಿಮಗೆ ಅಂತ. ನನಗೆ ಒಂದೆರಡು ನಿಮಿಷ ಏನು ಹೇಳಬೇಕು ಅಂತಾನೆ ನನಗೆ ಗೊತ್ತಾಗ್ಲಿಲ್ಲ. ಆ, ಯಾಕಂದ್ರೆ ಅವ್ರ ಜೊತೆಲೇ ಇದ್ದು ಆಮ್, ಏನ್ ಹೇಳ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಮೇಡಮ್. ಅವ್ರ ಆಶೀರ್ವಾದ ಪ್ರತಿದಿನ ನಾನು ಮೊದಲೇದ್ದು ನಾನು ಕೈ ಮುಗಿಯೋದೆ ಅವರಿಬ್ಬರಿಗೆ, ನಮ್ಮ ಮಾಮನ್ಗೆ. ಅವ್ರನ್ನ ನೆನೆಸ್ದೇ ಇರೋ ದಿನ ಇಲ್ಲ, ಅವ್ರನ್ನ ನಾವು ನೋಡದೇ ಇರೋ ದಿನಾನೇ ಇಲ್ಲ. ನಮ್ಮ ಜೊತೆಗೆ ಇದ್ದಾರೆ, ಯಾವಾಗ್ಲೂ ಇರ್ತಾರೆ. ಇದು ಅವ್ರದೇ ಆಶೀರ್ವಾದ, ಅದು ಖಂಡಿತವಾಗ್ಲೂ ನಿಜ ಮೇಡಮ್.
ಅಣ್ಣವ್ರ ಜೊತೆ ನೀವು ಚಿಕ್ಕ ವಯಸ್ಸಲ್ಲೇ ಒಂದ್ ಸಿನಿಮಾ ಮಾಡಿದ್ರಿ. ಸೊ ಇವತ್ತು ಅಣ್ಣವ್ರು ಏನಾದ್ರು ಇದ್ದಿದ್ರೆ ನೀವು ಇಷ್ಟು ದೊಡ್ಡ ಹೀರೋ ಆಗಿ ಲಾಂಚ್ ಆದಾಗ ಅವ್ರಿಗೆ ಏನ್ ಹೇಳ್ಬೋದಿತ್ತು?
ಆಮ್, ತುಂಬಾ ಖುಷಿ ಪಟ್ಟಿರೋರು ಅಂತ ಅನ್ಕೊಳ್ತೀನಿ ಮೇಡಮ್. ಅದು ಈಗ ನನ್ನ ಪಾತ್ರ ನಾನು ಹೇಗ್ ಮಾಡಿದ್ದೀನಿ ಅನ್ನೋ ವಿಶ್ಲೇಷಣೆ ನಾನೇ ಮಾಡ್ಲಿಕ್ಕೆ ಬರಲ್ಲ. ಆದ್ರೆ ಆ ಅವಕಾಶನ ಉಪಯೋಗಿಸ್ಕೊಂಡು ಆ ಎಫರ್ಟ್ನಂತೂ ಖಂಡಿತ ಅಪ್ರಿಷಿಯೇಟ್ ಮಾಡಿರೋರು ಮೇಡಮ್. ಶಿವಣ್ಣ ಬೆಳಗ್ಗೆನೂ ಮಾಡಿದ್ರು, ಶಿವಮಾಮ ನಿನ್ನೆ ರಾತ್ರಿನೂ ಫೋನ್ ಮಾಡಿದ್ರು, ತುಂಬಾ ಖುಷಿ ಪಟ್ರು. ಒಳ್ಳೇದಾಗ್ಲಿ. ಬರೀ ನನ್ನ ಪಾತ್ರ ಅಷ್ಟೇ ಅಲ್ಲ, ಫೋಟೋಗ್ರಫಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಎಲ್ಲದನ್ನು, ಲೊಕೇಶನ್ಸು ಎಲ್ಲದನ್ನು ತುಂಬ ಅಪ್ರಿಷಿಯೇಟ್ ಮಾಡಿದ್ರು. ನೋಡ್ತೀನಿ ಆದಷ್ಟು ಬೇಗ ಸಿನಿಮಾನ ಅಂತ ಹೇಳಿದ್ದಾರೆ. ಅವ್ರ ಜೊತೆ ನಾನು ನೋಡೋದಕ್ಕೂ ಕಾಯ್ತಾ ಇದ್ದೀನಿ ಮೇಡಮ್. ಇವತ್ತು ನಮ್ಮ ತಂದೆ ತಾಯಿ, ನನ್ನ ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡಿದ್ರೆ ನನಗೆ ಎಷ್ಟು ಖುಷಿ ಆಯಿತು. ಆ ಖುಷಿನ ನಮ್ಮ ಮಾಮನ ಜೊತೆ ಹಂಚ್ಕೊಳ್ಳೋದಕ್ಕೂ ನಾನು ಕಾಯ್ತಾ ಇದ್ದೀನಿ. ಹಾಗೆ ಆ, ಶಿವ ಮಾಮ, ರಾಘು ಮಾಮ, ನಮ್ಮ ಅತ್ತೆಯರು, ನನ್ನ ಇನ್ನ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಎಷ್ಟಿದ್ದಾರೆ ಅವ್ರು ಎಲ್ಲರ ಜೊತೆನೂ ಮತ್ತೆ ನಾನು ಸಿನಿಮಾ ನೋಡೋದಕ್ಕೆ ನಾನು ಕಾಯ್ತಾ ಇದ್ದೀನಿ.
ಅಕ್ಕ ಅವ್ರ ಜೊತೆ ಮಾತಾಡ್ದಾಗ್ಲಿ, ಅಪ್ಪಾಜಿ ಅಮ್ಮನ ಜೊತೆ ಮಾತಾಡ್ದಾಗ್ಲಿ ಅವ್ರಿಗೆಲ್ಲರಿಗೂ ಇಷ್ಟ ಆಗಿದ್ದು ಅಮ್ಮ ಮಗನ್ ಸೆಂಟಿಮೆಂಟ್. ಸೊ ನೀವ್ ಅವ್ರ ಜೊತೆನೆ ಕೂತು ಇವಾಗ ಸಿನಿಮಾ ನೋಡಿದ್ರಿ, ಏನಂದ್ರು, ನಿಮ್ಗೆ ಏನ್ ಅನ್ನಿಸ್ತು?
ಹಾ, ಅದು ಪಾತ್ರ ಮಾಡ್ಬೇಕಂದ್ರೆ ಸಂಗೀತ ಅಮ್ಮವರೇ ನಾವು ಪಾತ್ರ ಮಾಡ್ತಾ ಇದೀವಿ ಅಂತ ಅನ್ನಿಸ್ಲಿಲ್ಲ ಮೇಡಮ್, ತಾಯಿನೇ ಏನೋ ಅಂತ ಅನ್ನಿಸ್ತು. ಒಂದ್ ಸೀನಲ್ಲಿ ನಾನು ಅವರಿಗೆ ಹೇಳ್ತೀನಿ, ಇಷ್ಟೊತ್ತಾದ್ರೂ ನೀವು ಊಟ ಮಾಡ್ಲಿಲ್ಲ ಅಲ್ವಾ. ಅದು ಡೈಲಿ ನಮ್ಮ ಮನೇಲಿ ನಮ್ಮ ಅಮ್ಮಂಗೆ ನಾವು ಹೇಳ್ತಾನೆ ಇರ್ತೀವಿ. ಅದು ತುಂಬಾ ಆ ಸೀನ್ ಎಸ್ಪೆಷಲಿ ತುಂಬಾ ನ್ಯಾಚುರಲ್ ಆಗಿ ನನಗೆ ಬಂತು. ಆ, ಪ್ರತಿ ಆ, ತಾಯಿ ಮಗಂದ್ ಯಾವುದೇ ಸೀಕ್ವೆನ್ಸ್ ಇದ್ರೂ ನಮ್ಮ ತಾಯಿ ಖಂಡಿತ ಯಾವಾಗಲೂ ನನಗೆ ನೆನಪಾಗ್ತಿದ್ರು ಮೇಡಮ್. ನನ್ನ ತಾಯಿಗೆ ನನ್ನ ತಂದೆಗೆ ಖುಷಿ ಆಗಿದೆ ಅಂತ ನಾನು ಭಾವಿಸ್ತೀನಿ. ಅದಕ್ಕಿಂತ ದೊಡ್ಡ ಭಾಗ್ಯ, ಒಂದು ಅಚೀವ್ಮೆಂಟ್ ನನಗೆ ಬೇರೆ ಯಾವುದೂ ಇಲ್ಲ.
ಓಕೆ, ಈ ನೋಡಿದಂತ ಪ್ರೇಕ್ಷಕರು ನಾವು ಕೂಡ ಆ ಪ್ಲೇಸ್ ಅಲ್ಲೆಲ್ಲ ಮಲೆನಾಡು ಭಾಗದಲ್ಲಿ ಒಂದ್ ರೌಂಡ್ ಟ್ರಾವೆಲ್ ಮಾಡ್ಕೊಂಡ್ ಬಂದ್ವಿ ಅಂತ ಅಂದ್ರು. ಸೊ ಸಿನಿಮಾ ಮಾಡ್ಬೇಕಾದ್ರೆ ಬೇರೆ ರೀತಿ, ಸೊ ಸಿನಿಮಾ ಮಾಡಿ ತೆರೆ ಮೇಲೆ ಬಂದಾಗ ನೀವೆಷ್ಟು ಟ್ರಾವೆಲ್ ಮಾಡಿದ್ರಿ ಮತ್ತೆ?
ಬಹಳಷ್ಟು ಮೇಡಮ್, ತುಂಬಾ ಮೆಮೊರೀಸ್ ಹೋಯ್ತು. ಅಂದ್ರೆ ಆ ಜಾಗದಲ್ಲಿ, ಆ ಮನೆಯಲ್ಲಿ, ಅದು ಬಾಗ್ಮನೆ ಫ್ಯಾಮಿಲಿ ಏನಿದೆ ಆ ಚಿಕ್ಕಮಂಗ್ಳೂರಿನ ಮಲಂದೂರಲ್ಲಿ ಅವರ ಮೂಲ ಮನೆ, ಆ ಕುಟುಂಬದ ಮೂಲ ಮನೆ, ಸುಮಾರು ಇನ್ನೂರು ಇನ್ನೂರ ಮೂವತ್ತು ವರ್ಷ ಹಳೆ ಮನೆ ಅಂತ ಅದು. ಏನೋ ಒಂದು ಎನರ್ಜಿ ಇತ್ತು ಮ್ಯಾಮ್ ಆ ಮನೆಯಲ್ಲಿ. ಆ ಅಲ್ಲಿ ನಾವು ಕಳೆದಂಥ ಟೈಮು, ಆಮೇಲೆ ಮಳಲೂರಮ್ಮ ತಾಯಿಯ ಜಾತ್ರೆ, ಅಲ್ಲಿ ನಾವು ಆ, ಆ ಜಾತ್ರೆಯಲ್ಲಿ ಭಾಗವಹಿಸಿದ್ದು, ಅಲ್ಲಿ ನಾವು ಆಶೀರ್ವಾದ ಪಡೆದಿದ್ದು ಎಲ್ಲದನ್ನು ನನಗೆ ನೆನಪಾಯ್ತು ಮೇಡಮ್. ಆಮೇಲೆ ಮೊದಲನೇ ದಿನದ ಶೂಟಿಂಗು ಎಲ್ಲ ತುಂಬಾ ನೆನಪಾಯ್ತು.
ಪೇಜ್ ಟೂಗುನು ಪ್ರೇಕ್ಷಕರು ವೆಯ್ಟ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನಾದ್ರು ಅಭಿಮಾನಿಗಳಿಗೆ ಹೇಳೋದಾದ್ರೆ?
ಆ, ನಮಗೆ ಬಹಳ ಎಕ್ಸೈಟ್ಮೆಂಟು ಇತ್ತು, ಭಯನೂ ಇತ್ತು, ಹೇಗೆ ರಿಸೀವ್ ಮಾಡ್ಬೋದು ಜನ ಅಂತ. ನೋಡಿದವರೆಲ್ಲ ಅದನ್ನ ಬಹಳ ಪಾಸಿಟಿವ್ ಆಗಿ ಆ, ತಗೊಂಡಿದ್ದಾರೆ. ಏ, ಏನೋ ಒಂದು ಕ್ಯೂರಿಯಾಸಿಟಿ ಹುಟ್ಟಿಸಿದ್ದೀರಾ ನೀವು, ಕಾಯ್ತಾ ಇದೀವಿ ನಾವು, ಏನ್ ನಡೀತೆ. ತುಂಬಾ ಜನ ಹೇಳಿದ್ರು, ನಾವೇ ತಲೆಯಲ್ಲಿ ಏನಾಗ್ಬೋದು ಏನಾಗ್ಬೋದು ಪಾರ್ಟ್ ಟು ಅಲ್ಲಿ ಅಂತ ನಾವು ಆಲ್ರೆಡಿ ನಾವು ಯೋಚನೆ ಮಾಡ್ತಾ ಇದೀವಿ ಅಂತ. ಆ, ನಮ್ಗೆ ಒಂದು ಆ, ನಾವ್ ನಾವೇನ್ ಅನ್ಕೊಂಡಿದ್ವಿ ತಕ್ಕ ಮಟ್ಟಿಗೆ ಅದು ನೆರವೇರ್ತು ಅಂತ ನನಗೆ ಖುಷಿ ಇದೆ.
Thank you so much sir, all the best.
Thank you.
ಹೌದು, ಫಸ್ಟ್ ಡೇ ಫಸ್ಟ್ ಶೋ ಅನ್ನ ಷಣ್ಮುಖ ಅವರೇ ಕೂಡ ತೆರೆ ಮೇಲೆ ನೋಡ್ಕೊಂಡು ತುಂಬಾ ಖುಷಿ ಪಟ್ಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, eesanje news, Bengaluru.